ಚಿಕ್ಕೋಡಿ ಪಟ್ಟಣದ ಸರ್ಕಾರಿ ನೌಕರರ ಸಭಾಭವನಕ್ಕೆ ಶಂಕುಸ್ಥಾಪನೆ. ಇಂದು ಚಿಕ್ಕೋಡಿ ಪಟ್ಟಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು ಹಾಗೂ ಶಾಸಕರಾದ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಸರ್ಕಾರಿ ನೌಕರ ಭವನ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮದಲ್ಲಿ ಬಂದಿರುವ ಅತಿಥಿಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಸ್ವಾಗತಿಸಿ ಸತ್ಕಾರ ಕೂಡ ಮಾಡಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಬಿಎ ಕುಂಬಾರ್ ರವರು ಮಾತನಾಡಿ, ನಲವತ್ತು ವರ್ಷಗಳಿಂದ ಹಳೆಯ ಕಟ್ಟಡವಾಗಿದ್ದು, ಈಗ ಹೊಸ ಕಟ್ಟಡ ನಿರ್ಮಾಣಕ್ಕಾಗಿ ಹಲವಾರು ದಿನಗಳಿಂದ ಬೇಡಿಕೆ ಇತ್ತು. ಈಗ ಈ ಬೇಡಿಕೆ ಪೂರ್ಣಗೊಂಡಿದ್ದು, ಆದ್ದರಿಂದ ಹೊಸ ಕಟ್ಟಡ ನಿರ್ಮಾಣಕ್ಕಾಗಿ ತಮ್ಮ ಸತತ ಪ್ರಯತ್ನದಿಂದ ಒಂದೂವರೆ ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ ಜನಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನು ಹೇಳಿದರು. ನಂತರ ಈ ವೇದಿಕೆಯ ಮುಖ್ಯ ಉದ್ಘಾಟಕರಾಗಿ ಆಗಮಿಸಿರುವ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು ಹಾಗೂ ಶಾಸಕರಾದ ಸನ್ಮಾನ್ಯ ಶ್ರೀ ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ವೀರ್ಕುಮಾರ್ ಪಾಟೀಲ್, ಮಾಜಿ ಶಾಸಕರಾದ ಕಾಕಾ ಸಾಹೇಬ್ ಪಾಟೀಲ್, ಅಣ್ಣಾ ಸಾಹೇಬ್ ಹಾವಳೆ, ಉತ್ತಮ್ ಪಾಟೀಲ್, ಲಕ್ಷ್ಮಣರಾವ್ ಚಿಂಗಳೆ, ಮಹಾವೀರ್ ಮೋಹಿತೆ, ರಾಜೇಂದ್ರ ಪವಾರ್, ಅರುಣ್ ಕುಮಾರ್ ಪಾಟೀಲ್, ಉಪವಿಭಾಗ ಅಧಿಕಾರಿಗಳಾದ ಸುಭಾಷ್ ಸಂಪಗಾವಿ, ತಾಲೂಕು ದಂಡಾಧಿಕಾರಿಗಳಾದ ಚಿದಂಬರಂ ಕುಲಕರ್ಣಿ, ಪ್ರಭಾಕರ್ ಕೋರೆ, ರಾಮಾ ಮಾನೆ, ಶ್ಯಾಮ್ ರೇವಡೆ, ಗುಲಾಬ್ ಹುಸೇನ್ ಬಾಗ್ವಾನ್, ಇರ್ಫಾನ್ ಬೇಪಾರಿ, ಫಿರೋಜ್ ಕಲಾವಂತ್, ಚಿಕ್ಕೋಡಿ ಪುರಸಭೆ ಮಾಜಿ ಹಾಗೂ ಹಾಲಿ ಸದಸ್ಯರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸದಸ್ಯರು, ಗುತ್ತಿಗೆದಾರರು ಮತ್ತು ಮುಂತಾದವರು ಉಪಸ್ಥಿತರಿದ್ದರು.
ಇದರೊಟ್ಟಿಗೆ ಇನ್ನೂ ಈ ಸಂಘಕ್ಕೆ ಏನಾದರೂ ಕೊರತೆಗಳಾದ್ರ ಈ ಕಟ್ಟಡ ನಿರ್ಮಾಣದಲ್ಲಿ ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ ಅವರು, ಪ್ರಕಾಶಣ್ಣ ಹುಕ್ಕೇರಿ ಅವರು ಏನ್ ಕಡಿಮೆ ಬಿದ್ರು ನಮ್ಮ ಫಂಡದಾಗ ಸರ್ಕಾರದಿಂದ ಈ ಯುನಿಕ್ ಆದಂತಹ ಒಂದು ಬಿಲ್ಡಿಂಗ್ ಅನ್ನ ತಾವು ತಯಾರು ಮಾಡ್ರಿ, ವಿಶೇಷವಾದಂತಹ ಬಿಲ್ಡಿಂಗ್ ಮಾಡ್ಕೋರಿ ಅಂತಕ್ಕಂಥ ಆಶ್ವಾಸನೆಯೊಂದಿಗೆ ಏನ್ ಕಡಿಮೆ ಬಿದ್ದ ಫಂಡ್ಗಳನ್ನ ನಾವು ಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನ ನೌಕರರ ಸಂಘಕ್ಕೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರೆಲ್ಲರಿಗೂ ಗೌರವಪೂರ್ಣವಾದಂತಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ, ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇದರ ಹಿನ್ನೆಲೆಯಾಗಿ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರ ಆದಿಯಾಗಿ ಬಹಳಷ್ಟು ಜನ ಕಷ್ಟಪಟ್ಟಿದ್ದೀರಿ, ಶ್ರಮ ಮಾಡಿದಿರಿ. ಇನ್ನೂ ಕೂಡ ಈ ಕಟ್ಟಡ ಇವರೆಲ್ಲರ ಉಪಸ್ಥಿತಿಯಲ್ಲೇ ಬೇಗನೆ ಉದ್ಘಾಟನೆ ಆಗ್ತಕ್ಕಂಥ ಸಂದರ್ಭ ಬರಲಿ, ತಮ್ಮೆಲ್ಲರ ಸಹಾಯ ಸಹಕಾರ ಸಿಗಲಿ. ಇಲ್ಲಿ ಮಾಧ್ಯಮದ ಮಿತ್ರರು ಈ ಎಲ್ಲ ಪ್ರಚಾರ ಕೊಡೋದಕ್ಕಾಗಿ ಎಲೆಕ್ಟ್ರಾನಿಕ್ ಮಾಧ್ಯಮದವರು, ಪ್ರಿಂಟ್ ಮಾಧ್ಯಮದವರೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಈ ನೌಕರರ ಸಂಘ ಗೌರವಪೂರ್ಣವಾದ ಸ್ವಾಗತವನ್ನ ಕೋರ್ತಾ ಇದೆ. ತಮ್ಮೆಲ್ಲರ ಸಹಕಾರ ಈ ಸಂಘದೊಂದಿಗೆ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ಹೇಳ್ತಾ, ಯಾರ್ದಾದ್ರೂ ಹೆಸರು ಬಿಟ್ಟರೆ ದಯವಿಟ್ಟು ಕ್ಷಮಿಸ್ರಿ. ಈ ಇದರ ಹಿಂದೆ ಇರ್ತಕ್ಕಂಥ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಲ್ಲೋಳ ಸರ್ ಅವರು ಬಹಳ ಶ್ರಮ ಹಾಕಿದ್ದಾರೆ ಇದನ್ನು ಬೇಗ ಈ ಕಾರ್ಯರೂಪಕ್ಕೆ ಬರೋದಕ್ಕೆ. ನಮ್ಮ ಜಿಲ್ಲಾ ನೌಕರ ಸಂಘದ ಅಧ್ಯಕ್ಷರು ಬಹಳಷ್ಟು ಕುಂಬಾರ ಅವರು ಅದಾರ, ಬಹಳಷ್ಟು ತಾಲೂಕಾ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಬಂದಿದ್ದಾರೆ. ಇಷ್ಟೊಂದು ಕೆಲಸ ಬೇಗನೆ ಆಗಿ ಈ ಕಾರ್ಯರೂಪಕ್ಕೆ ಬರೋದ್ರಿಂದ ತಮ್ಮೆಲ್ಲರ ಶ್ರಮ ಇದೆ. ಎಲ್ಲ ಇಲಾಖೆಯ ನೌಕರರಿಗೆ, ಅಧಿಕಾರಿಗಳಿಗೆ, ಸಂಘದ ಪದಾಧಿಕಾರಿಗಳಿಗೆ ಸ್ವಾಗತ ಕೋರ್ತಾ.
ಚಿಕ್ಕೋಡಿ ಸರ್ಕಾರಿ ನೌಕರ ಭವನ ಭೂಮಿ ಪೂಜೆ ಕಾರ್ಯಕ್ರಮ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಘನಾಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಂತ ಗಣೇಶಣ್ಣ ಹುಕ್ಕೇರಿ ಅವರು ಹಾಗೂ ನಮ್ಮ ಹಿರಿಯರಾದಂಥ ವೀರಕುಮಾರ್ ಸಾಹೇಬರು, ಚಿಂಗಳೆ ಸಾಹೇಬರು, ಕಾಕಾ ಸಾಹೇಬರು, ಮಹಾವೀರಣ್ಣ, ಉತ್ತಮ್ ಪಾಟೀಲ್ ಸಾಹೇಬರು, ಕೆ ಸಿ ಸಾಹೇಬರು, ರಾಹುಲ್ ಅಣ್ಣವರು, ಆಮೇಲೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾದ ಸುರೇಶ್ ಸರ್ ಅವರು, ತಹಸೀಲ್ದಾರ್ ಸಾಹೇಬರು, ಯು ಸಿ ಸಾಹೇಬರು ಹಾಗೂ ಉತ್ತಮ್ ಪಾಟೀಲ್ ಸಾಹೇಬರು ಹಾಗೂ ಇನ್ನುಳಿದ ವೇದಿಕೆ ಮೇಲೆ ಇದ್ದಂಥ ಎಲ್ಲ ನಮ್ಮ ಪುರಸಭೆಯ ಅಧ್ಯಕ್ಷರು, ಪುರಸಭೆ ಸದಸ್ಯರು, ಮಾಜಿ ಹಾಜಿ ಹಾಗೂ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮರು ಹಾಗೂ ಎಲ್ಲ ನಮ್ಮ ಚಿಕ್ಕೋಡಿ ತಾಲೂಕು ಶೈಕ್ಷಣಿಕ ಜಿಲ್ಲೆಯ ಹದಿನಾರು ಸಾವಿರ ನೌಕರರ ಬಂಧು ಬಳಗದ ಎಲ್ಲ ತಾಲೂಕು ಅಧ್ಯಕ್ಷರು ಮತ್ತು ಚಿಕ್ಕೋಡಿ ಎಲ್ಲ ನಮ್ಮ ನಿರ್ದೇಶಕರ ಮಂಡಳಿಗಳು, ಮಾಧ್ಯಮ ಮಿತ್ರರು ಎಲ್ಲರಿಗೂ ನಾನು ನಮಸ್ಕಾರ ಹೇಳುತ್ತಾ, ಈ ಒಂದು ಕಟ್ಟಡವನ್ನು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ನಮ್ಮ ಸರ್ಕಾರದಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಹಸ್ತಾಂತರ ಆಗಿತ್ತು. ಹತ್ತೂವರೆ ಗುಂಟೆಯನ್ನು ಮಂಜೂರು ಮಾಡಿದ್ರು. ಅದ ತದನಂತರ ಹಿಂದಿನ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘ, ನಮ್ಮ ನೌಕರ ಹಿರಿಯ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಏನೇನೋ ವಂತಿಗೆಯನ್ನು ಕೂಡಿಸಿ ಮಾಡಿ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಡವನ್ನು ಕಟ್ಟಿದ್ರು. ಅದು ಹಳೇದಾಗಿ ಕಟ್ಟಡ ಆಗಿತ್ತು, ನಲವತ್ತು ವರ್ಷ ಇತಿಹಾಸ ಇತ್ತದು. ಆದ್ರೆ ಆ ಕಟ್ಟಡವನ್ನು ರಿನೋವೇಷನ್ ಮಾಡುವಂತ ಪರಿಸ್ಥಿತಿ ಇದ್ದಿದ್ದಿಲ್ಲ. ಆದ ಕಾರಣ ನಾವು ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರು ಹಾಗೂ ನಮ್ಮ ಹಿರಿಯರು ವಿಧಾನ ಪರಿಷತ್ ಸದಸ್ಯರು, ದೆಹಲಿ ವಿಶೇಷ ಪ್ರತಿನಿಧಿಯಾದಂಥ ಪ್ರಕಾಶಣ್ಣ ಹುಕ್ಕೇರಿ ಅವರ ಒಂದು ನಾವು ಅವರು ಒತ್ತಾಯ ಮಾಡಕ್ಕಾಗಿ ಅವರು ನಮ್ಮ ಮನವರಿಕೆಗೆ, ನಮ್ಮ ಒಂದು ಪ್ರಯತ್ನಕ್ಕೆ ಒಂದು ಮನವನ್ನು ಒಲಿಸಿ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಲೋಕೋಪಯೋಗಿ ಸಚಿವರು, ಉಸ್ತುವಾರಿ ಸಚಿವರು ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ಅವ್ರಿಗೆ ಬೆನ್ನತ್ತಿ ಈ ಒಂದು ನಮ್ಮ ಕಟ್ಟಡಕ್ಕೆ ಒಂದೂವರೆ ಕೋಟಿಯನ್ನು ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ, ನಮ್ಮ ನಮ್ಮೆಲ್ಲ ನೌಕರ ಪರವಾಗಿ ಅಭಿನಂದನೆ ಹೇಳ್ತೇನೆ. ಹಾಗೂ ನಮ್ಮ ಇದಕ್ಕೆ ಒಂದೇ ಮಾತು ನಮ್ಗೆ ಹೇಳಿದ್ರು ಮಾನ್ಯ ಸಚಿವರು, ಇಲ್ಲಪ್ಪ ಮತ್ತೆ ಈಗ ಚಾಲೂ ಮಾಡ್ರಿ, ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ನಿಮ್ಗೆ ಏನು ಬೇಕು ಅನುದಾನವನ್ನು ನಾನು ಕೊಡ್ತೀನಿ, ಶಾಸಕರು ಮತ್ತು ಎಲ್ಲ ವಿಧಾನ ಪರಿಷತ್ ಸದಸ್ಯರು ಹೇಳಿದಾರೆ. ಆದ ಒಂದು ಕಾರಣದಿಂದ ನಿಮ್ಗೆ ಹೆಚ್ಚಿನ ಮುಂದಿನ ಏನು ಅನುದಾನ ಕೊರತೆ ಐತಿ ನಾವು ಕೊಡ್ತೀವಿ ಅಂತ ಹೇಳಿ ಅವ್ರು ಏನೂ ಎರಡು ಮಾತಿಲ್ಲದ ನಮ್ಗೆ ಎರಡು ಮೂರು ಸಲ ಐದು ಕೋಟಿ ರೂಪಾಯಿಯನ್ನು ನಮ್ಮ ಶಾಸಕರ ಮತ್ತು ವಿಧಾನ ಪರಿಷತ್ ಸದಸ್ಯರ ಒಂದು ಮಾತಿಗೆ ಹೋಗ್ಬಿಟ್ಟು ಉಸ್ತುವಾರಿ ಸಚಿವರು ಒಂದು ವಾಗ್ದಾನ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಂತ ಧನ್ಯವಾದ ಹೇಳ್ತಾ ಇದ್ದೇನೆ. ಈ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಇದು ಒಂದು ಕಟ್ಟಡ ಹೆಂಗಾಗ್ಬೇಕಂದ್ರೆ ಅವ್ರು ಹೇಳಿದಾರೆ, ನಮ್ಮ ಶಾಸಕರು ಏನು ಹೇಳಿದ್ರು ಮತ್ತು ಉಸ್ತುವಾರಿ ಸಚಿವರು ಮತ್ತು ವಿಧಾನ ಪರಿಷತ್ತರು, ಇದು ಒಂದು ಜಿಲ್ಲಾ ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರ ಆಗೋದೈತೆ. ಆ ಜಿಲ್ಲಾ ಕೇಂದ್ರ ಆಗುವ ಒಂದು ಮಾಡೆಲ್ ಮಾದರಿಯಾಗಿ ಆಗುವಂತ ನೌಕರ ಭವನ ಇದನ್ನೆಲ್ಲ ನಮ್ಮ ನೌಕರಸ್ಥರಿಗೂ ನೌಕರಸ್ಥರಿಗೂ ಅನುಕೂಲ ಆಗುವಂತ ಕೆಳಗೆ ನಾವು ಏನ್ ಮಾಡಿದೀವಿ, basement first parking, ground floor ನಮ್ಮ ಮೇಂಟೈನ್.
ಇನ್ನು ಒಂದೂವರೆ ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀವಿ, ಕೊಡ್ತೀವಿ. ಆದಷ್ಟು ಬೇಗ ಕಟ್ಟಡ ಪೂರ್ಣಗೊಳ್ಳಿ, ಒಳ್ಳೆಯ ಗುಣಮಟ್ಟದ ಕಟ್ಟಡ ಆಗಲಿ. ಕಟ್ಟಡ ಆದಮೇಲೆ ಭಾಳಷ್ಟು ನಿಮ್ಮ ಸಮಸ್ಯೆಗಳು, ಭಾಳಷ್ಟು ನೌಕರ ಸಮಸ್ಯೆ ಇದೆ, ಈ ಭಾಗದ ಜನರ ಸಮಸ್ಯೆ ಇದೆ, ಚರ್ಚೆ ಮಾಡಲಿಕ್ಕೆ ಒಂದು ನಿಮ್ಗೆ ಶಾಶ್ವತ ಕಟ್ಟಡ ಆಗ್ತದೆ. ಸೊ ಇನ್ನು ಕಾಂಪ್ಲೆಕ್ಸ್ ಆಗೋದ್ರಿಂದ ಭಾಳಷ್ಟು ವ್ಯಾಪಾರ ವಹಿವಾಟ, ಭಾಳಷ್ಟು ಜನಕ್ಕೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ನಿಮ್ಮ ನೌಕರ ಭವನ ತನ್ನದೇ ಆದ ಪಾತ್ರ ಕೂಡ ನಿರ್ವಹಿಸಲಿದೆ. ಸೊ ಹಾಗಾಗಿ ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ, ನಾವು ಸಹಕಾರ ಮಾಡ್ತಾ ಇದೀವಿ. ಮತ್ತು ನೀವು ಯಾರು ಒಳ್ಳೆಯವ್ರು ಮಾಡ್ತಾರೋ ಅವ್ರು ಗುರುತಿಸುವಂಥ ಕೆಲಸ ನಿಮ್ಮಿಂದನೂ ಆಗ್ಬೇಕು. ಹಾ, ಒಳ್ಳೆಯವ್ರು ಯಾರ್ದಾರ, ಯಾರು ನಮ್ಮ ಪರವಾಗಿದ್ದಾರ, ಯಾರು ನಮ್ಮನ್ನ ಬಹುಶಃ ಭಾಳ ದಿನಗಳ ಐತಿ ಇದು. ಎಲ್ಲ ಸರ್ಕಾರ ಎಲ್ಲಾರು ಬಂದಾಗ ಇದ್ ರಿಕ್ವೆಸ್ಟ್ ಇತ್ತ, ನೀವು ಅರ್ಜಿ ಕೊಟ್ಟಿರಲ್ಲ, ಕಾಯಂ ಅರ್ಜಿ ಒಂದು ಕೊಡ್ದಾರ. ಎಲೆಕ್ಷನ್ ಬಂದಾಗ ಅರ್ಜಿ ಕೊಡುವಂತ ವಾಡಿಕೆ. ಹ್ಮ್ ಈಗ ಅದ ಬಹಳ ದಿವಸಗಳ ನಂತರ ಅದು ನಾವು ಚುನಾವಣೆ ನಿಲ್ಲೋ ಪೂರ್ವದಲ್ಲೇ ಸ್ಯಾಂಕ್ಷನ್ ಮಾಡಿದ್ವಿ. ನಾನು ಮಂತ್ರಿ ಆಗಿದ್ದೆ, ನಾವು ಕೂಡ ಇಲ್ಲಿ ಎಂ ಪಿಗೆ ನಿಲ್ತೀವಿ ಅಂತ ನಾನು ಕೂಡ ಆ ಸಂದರ್ಭದಲ್ಲಿ ನೋಡಕ್ ಕೂಡ ಗೊತ್ತಿರಲ್ಲ. ಆದ್ರೂ ಕೂಡ ನೌಕರ ಸಂಘ ಕಟ್ಟಡ ಆಗ್ತದೆ, ಒಳ್ಳೇದಾಗ್ಲಿ ಅಂತ ನಾವು ಮಾಡಿದ್ವಿ. ಇದಾಗ್ಲಿಕ್ಕೆ ಇನ್ನೊಬ್ರು ಕಾರಣ ಕೂಡ ಇದ್ದಾರೆ.
ಸ್ಥಾಪನೆ ಕಾರ್ಯಕ್ರಮದಲ್ಲಿ ಬೆಂಗಳೂರದಾಗಿದ್ದಾಗ ಸತೀಶಣ್ಣ ಜಾರಕಿಹೊಳಿ ಹೇಳಿದ್ರು, ಇವತ್ತ ಇಲ್ಲಿ ಒಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಚಾಲೂ ಮಾಡಿ ಮುಂದಿನ ಚಿಕ್ಕೋಡಿಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೇಕೈತೆ ಅದನ್ನ ಬಗ್ಗೆ ಚರ್ಚೆ ಮಾಡುವಂತ ಅವರ ಹೋದ ವಾರ ಒಂದು ಡೇಟ್ ನಿಗದಿತ ಮಾಡಿದ್ರು. ಸಂಘದವ್ರು ಎಲ್ಲರೂ ಕೂಡಿ ಸುಮಾರು ಒಂದ ಎಂಟು ತಿಂಗಳಿಂದ ಹೆಚ್ಚಿನ ಪ್ರಯತ್ನದಿಂದ ಇಲ್ಲಿ ಒಂದು ಚಿಕ್ಕೋಡಿದಲ್ಲಿ ಮುಂದಿನ ದಿನಮಾನದಾಗ ಯಾವ ರೀತಿ ಒಂದು ಜಿಲ್ಲೆ ಆಗ್ತೈತಂತ ಅವ್ರು ಏನು ಒಂದು ಆಲೋಚನೆ ಮತ್ತು ಒಂದು ಏನು ವಿಚಾರ ಮಾಡಿದವರು ಆ ತಕ್ಕಂತ ಇಲ್ಲಿ ಸುಮಾರು ಬರೀ ಚಿಕ್ಕೋಡಿದಲ್ಲಿ ನಾಲ್ಕು ಸಾವಿರ ನಾಲ್ಕುನೂರ ನಲ್ವತ್ನಾಲ್ಕು ಇವತ್ತ ಬರೀ ಚಿಕ್ಕೋಡಿದಾಗ ಎಂಪ್ಲಾಯೀಸ್ ಅದಾರು. ಇಡೀ ನಮ್ಮ ಪಾರ್ಲಿಮೆಂಟ್ಲಿ ಪಾರ್ಲಿಮೆಂಟ್ ನಲ್ಲಿ ಸುಮಾರು ಹದಿನಾರು ಸಾವಿರ ಆರ್ನೂರ ಎಪ್ಪತ್ತಾರು ಇವತ್ತ ಎಂಪ್ಲಾಯೀಸ್ ಇವತ್ತ ನಮ್ಮ ಇಡೀ ಪಾರ್ಲಿಮೆಂಟ್ದಾಗ ಅದಾರ. ಸೊ ಇಲ್ಲಿ ಸುಮಾರು ನಾಲ್ಕು ಸಾವಿರ ನಾಲ್ಕುನೂರ ನಲ್ವತ್ನಾಲ್ಕು ಏನ್ ಇವತ್ತ ಎಂಪ್ಲಾಯೀಸ್ ಕೆಲಸ ಮಾಡಕತ್ತಾರು. ಅವ್ರಿಗೆ ಮುಂದಿನ ಇವತ್ತು ಅವ್ರ ಹುಡುಗರಿಗಾಗ್ಲಿ ಇವತ್ತು ಅವ್ರ ಸುಮಾರು ಜನ ಜೋಡಿ ಚರ್ಚೆ ಮಾಡುವಾಗ ಇಲ್ಲಿ ಒಂದ ಸುಂದರವಾಗಿ ಕಾಂಪ್ಲೆಕ್ಸ್ ಕಟ್ಟಿ ಮುಂದಿಲ್ಲಿ ಒಳಗಡೆ ಒಂದು ಬ್ಯಾಡ್ಮಿಂಟನ್ ಹಾಲ್ ಆಗ್ಲಿ, ಸ್ಪೋರ್ಟ್ಸ್ ಕ್ಲಬ್ ಆಗ್ಲಿ, ಕೆಳಗಡೆ ಅವ್ರಿಗೆ ಹೇಳಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ಲಿ, ಈ ರೀತಿ ನಮ್ಮ ಇಂಜಿನಿಯರ್ ಕೂಡ ಎದುರು ರೀತಿ ಡಿಸೈನ್ ಮಾಡಿದರು. ಜಿಲ್ಲಾ ಮಂತ್ರಿಯವರು ಕೂಡ ಸುಮಾರು ಈಗ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟ ಇವತ್ತೇನ ಅಡಗಲ್ ಕಾರ್ಯಕ್ರಮ ಇಟ್ಟಿದರು. ನಾ ಈ ಸಂದರ್ಭದಲ್ಲಿ ಅವ್ರಿಗೆ ವಿನಂತಿ ಮಾಡ್ತೀನಿ, ಬರೇ ಇವ್ರು ಹೇಳಿದ್ರು ಎರಡ್ ಲಕ್ಷ ಎರಡು ಕೋಟಿ ಹೇಳಿದ್ರು, ಐವತ್ತು ಲಕ್ಷ ಹೇಳಿದ್ರು, ಸುಮಾರು ಜಿಲ್ಲಾ ಮಂತ್ರಿ ಐದು ಕೋಟಿ ಕೊಟ್ಟ ಫಸ್ಟ್ ಕ್ಲಾಸ್ ಓಪನಿಂಗ್ ಅವ್ರ ಕಡೆಯಿಂದ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಕಡೆಯಿಂದ ಇದು ಓಪನಿಂಗ್ ಆಗಬೇಕಂತ ನಾ ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಎಲ್ಲರೂ ಕೂಡಿ ನಮ್ಮ ನಾಯಕರ ಈ ಭಾಗದಾಗ ಸತತವಾಗಿ ಡೆವಲಪ್ಮೆಂಟ್ ವಿಷಯದಾಗ ಸಾಕಷ್ಟು ಆ, ಒಂದು ಕಾಳಜಿ ವಹಿಸಿ ಈ ಭಾಗದಾಗ ಅಭಿವೃದ್ಧಿ ಮಾಡ್ಕೊಂತ ಬಂದಿದ್ದರು. ನಾ ಮೊನ್ನೆ ಅವರು ಆಫೀಸಿಂದ ಫೋನ್ ಬಂದಿತ್ತು, ಪ್ರಿಯಾಂಕಾ ಜಾರಕಿಹೊಳಿ ಆಫೀಸ್ ಫೋನ್ ಬಂದಾಗ ಸುಮಾರು ಚಿಕ್ಕೋಡಿ ಇವತ್ತೇನ್ ಸರ್ಕಲ್ ಐತಿ, ಸುಮಾರು ಹದಿನಾರು ಲಕ್ಷ ಅನುದಾನದಾಗ ಅವರ ಎಂ ಪಿ ಗ್ರಾಂಟ್ದಾಗ ಇವತ್ತ ಸಿ ಸಿ ಟಿವಿ ಕ್ಯಾಮೆರಾ ಕುಣ್ಸಿ ನಾಲ್ಕು ಬಾಜು ಚಿಕ್ಕೋಡಿ ನಿಪ್ಪಾಣಿ ಆಗ್ಬೋದು, ನಿಪ್ಪಾಣಿ ಕಾಗವಾಡ ರೋಡ್ ಎಲ್ಲ ಕಡೆ C C TV camera ಕುಣ್ಸುವ ನಾಳೆ ಮುಂದಿನ ಆಗಸ್ಟ್ ತಾರೀಕು ಆಗಸ್ಟ್ ಹದಿನೈದಕ್ಕೂ ಕೂಡ ಅದು ಉದ್ಘಾಟನೆ ಕಾರ್ಯಕ್ರಮ ಇಡ್ತೀವಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳಿ, ಈ ಕಾರ್ಯಕ್ರಮ ಯಶಸ್ವಿಯಾಗ ಜಿಲ್ಲಾ ಮಂತ್ರಿ ಆಗಲಿ ಹಾಗೂ ಪ್ರಕಾಶ್ ಅಣ್ಣ ಹುಕ್ಕೇರಿ ಈ ಭಾಗದಾಗ ಹೆಚ್ಚಿನ ಕಾಳಜಿ ವಹಿಸಿ ಇವತ್ತ ಅವರು ಪಿ ಡಬ್ಲ್ಯೂ ಡಿ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ರೋಡ್ ಬರುತ್ತಾವ ಅದನ್ನ ಮೇಂಟೆನೆನ್ಸ್ ಆಗಲಿ ಹೆಚ್ಚಿನ ಕಾಳಜಿ ಅವರು ಕೂಡ ವಹಿಸಿದರು. ನಮ್ಮ ಚಿಕ್ಕು ನಮ್ಮ ಕಾಗವಾಡದಿಂದ ವಿಶೇಷವಾಗಿ ನಮ್ಮ ಗೋಟೂರು.
ಬಗ್ಗೆ ಬೋರ್ಡ್ ಬಗ್ಗೆ ಭಾಳ ಏನೆಲ್ಲ ಕಟ್ಟಬೇಕಂತ ಒಂದು ಆಸೆ ಇದೆ. ಅದು ಈಡೇರಿಲ್ಲ, ಯಾಕಂದ್ರೆ ಹಣಕಾಸಿನ ಕೊರತೆ ಇತ್ತು. ಈಗ ನಮ್ಮ ಇಲಾಖೆಯಿಂದ ಪಿ ಡಬ್ಲ್ಯೂಡಿಂದ ಒಂದೂವರೆ ಕೋಟಿ ಕೊಟ್ಟಿದ್ದೀವಿ, ಅವರು ಕೂಡ ಹಂಚಿಕೆ ಮಾಡಿದ್ದಾರೆ. ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಅದಕ್ಕೆ ಹಣ ಕೊಡ್ತಾರೆ. ಮತ್ತು ಐದು ಕೋಟಿ ರೂಪಾಯಿದಲ್ಲಿ ಇದು ನಿರ್ಮಾಣ ಆಗ್ತಾರೆ.
ಸರ್, ಹಲವು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಬಗ್ಗೆ ಚರ್ಚೆ ನಡೀತದೆ.
ಟೈಮ್ ಬರ್ಬೇಕು, ಬಂದಾಗ ಮಾಡೋಣ. ಎಲ್ಲರ ಹತ್ರ ಪರವಾಗಿದ್ದಾರೆ, ಯಾರು ವಿರೋಧವಾಗಿಲ್ಲ.
ಸರ್, ಎಚ್ ಕೆ ಪಾಟೀಲ್ ಅವರು ಪ್ರಸ್ತಾವನೆಯನ್ನು
ಬರ್ತಾರೆ. ವಿರೋಧ ಪ್ರಸ್ತಾವನೆ ಇಲ್ಲವೇ ಇಲ್ಲಲ್ಲ, ಎಲ್ಲಿದೆ ಪ್ರಸ್ತಾವನೆ?
ಸರ್, ಕಳೆದ ವರ್ಷ ಸಿ
ಸರ್ಕಾರ ಪಡಿಬೇಕಾಯ್ತು, ಇನ್ನೂ ಅದು ಚರ್ಚೆನ ಬಂದಿಲ್ಲ. ಚರ್ಚೆ ಬಂದಾಗ ನೋಡೋಣ. ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ, ಹಲವಾರು ಆಯೋಗಗಳನ್ನ ಸರ್ಕಾರ ಹಿಂದೆ ನೇಮಿಸಿದ್ರು, ಅದ್ರಲ್ಲಿ ಇದೆ. ಅದು ಪ್ರಸ್ತಾವನೆ ಕೊಡೋದು ಅವಶ್ಯಕತೆ ಇಲ್ಲ. ಸರ್ಕಾರ ನಿರ್ಧಾರ ಮಾಡಿದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ.
ಸರ್, ಕಳೆದ ವರ್ಷ ಚುನಾವಣೆ ಸಂದರ್ಭದಲ್ಲಿ ಸಿ ಎಂ ಅವರು ಖುದ್ದಾಗಿ ಹೇಳಿದರು ಚಿಕ್ಕೋಡಿ ಸರ್.
ಇಲ್ಲ, ಮಾಡ್ತೇವೆ ಅಂತ ಹೇಳಿಲ್ಲ. ಅವಕಾಶ ಬಂದಾಗ ಹಂಗೆ ಸ್ಪಷ್ಟವಾಗಿ ಏನು ಹೇಳಿಲ್ಲ, ಆದ್ರೆ ಮಾಡ್ತೀವಿ ಖಂಡಿತ. ಇವಾಗ ಇದೇ ನಿರ್ದಿಷ್ಟ ಟೈಮ್ ಅಂತ ಹೇಳಲಿಕ್ಕೆ ಆಗಲ್ಲ.
ಸರ್, ನಾಗೇಂದ್ರ ಅವರು
ಇದ್ರಲ್ಲಿ ನಿನ್ನೆ ಬೆಳಗಾವಿದಾಗ ಹೇಳಿ ಆಯ್ತು, ಇನ್ನೇನು ಅದ್ರ ಬಗ್ಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ.
ಜುಲೈ ಹದಿನೆಂಟುವರೆಗೆ.
ಸರ್, ಅಪೆಕ್ಸ್ ಬ್ಯಾಂಕ್ನಲ್ಲಿ
ಅದೆಲ್ಲ ಮುಂದಿನ ಅವ್ರ ಕಾನೂನು ಪ್ರೊಸೆಸ್, ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಹೇಳಲಿಕ್ಕೆ ಆಗಲ್ಲ. ಅದು ಮುಂದಿನ ಕೋರ್ಟು, ಇಡಿಗೆ, ಪೊಲೀಸರಿಗೆ ಬಿಟ್ಟಂತ ವಿಚಾರ ಅಷ್ಟೇ.
Sir, apex apex.
Apex ಬ್ಯಾಂಕ್ನಲ್ಲಿ ನೂರಾರು ಕೋಟಿ ರೂಪಾಯಿ ಹಣ ಕಸಾಗಿದೆ ಅಂತ ಸಚಿವ ಕೆ ಎನ್ ರಾಜಣ್ಣ ಮೇಲೆ ಆರೋಪ ಇದೆ.
ಅವ್ರಿಗೆ ಅದಕ್ಕಿದೆ ಸರ್ಕಾರ ಇದೆ, ಹ್ಮ್ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ಸಂಬಂಧಪಟ್ಟ ಇಲಾಖೆ ಇದೆ, ಅದಕ್ಕೆ ಅಧ್ಯಕ್ಷ ಇದ್ದಾರೆ, ಅವ್ರು ಕೊಡ್ಬೇಕು. ಈಗ ನಾ ಇಲ್ಲಿ ಚಿಕ್ಕೋಡಿಯಲ್ಲಿ ಕುಂತು ಹೀಗಾಗಿದೆ ಇದು ಅಂತ ಹೇಳಲಿಕ್ಕೆ ಆಗಲ್ಲ. ಸಂಬಂಧಪಟ್ಟ ಇಲಾಖೆ ಇದೆ, ಅಧ್ಯಕ್ಷ ಇದ್ದಾರೆ, ಅವ್ರು ನೋಡ್ಕೊಳ್ಳಿಕ್ಕೆ ಸರ್ಕಾರ ಇದೆ, ಅವ್ರ ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ.
Thank you.